ಸರ್ ಅವಳು ಅದು ಗೊತ್ತಿದೆ ಸಾಲದ್ದೇ ಅಂತ ಹೇಳ್ಬಿಟ್ಟು ತಗೊಂಡೆ ಸರ್.
ಹ್ಞೂ
ಇನ್ನೇ ನೀನು ಬರಲ್ಲ ಅಂತ ಆ ಮಟ್ಟಿಗೆ ಅವಳು ಮೈಂಡ್ ಸೆಟ್ ಮಾಡ್ಕೊಂಡು ಹೊರಟೋಗಿದ್ದಾಳೆ ಸರ್.
ಹ್ಞೂ
ಹೋದಳು ಸರ್, ದುಡ್ಡಾಯಿತು ಹೋಗ್ಲಿ ಆಯ್ತು ಎಲ್ಲ ಹೋಗ್ಲಿ ಬಾ ನೀನು ಅಂದು, ಇಲ್ಲ ನಾನು ಬರಲ್ಲ, ಬೇರೆ ಮನೆ ಮಾಡು, ಇಲ್ಲ ಆಸ್ತಿ ಭಾಗ ಮಾಡಿಸು, ಈ ರೀತಿ ಸರ್ ನಂಗೆ ಹರಾಸ್ಮೆಂಟ್.
ಹ್ಞೂ ಹ್ಞೂ
ಈಗ ನಾನು ಸರ್ ಮರ್ಯಾದೆಗಂಜಿ ಸರಿ ಆಯ್ತು ಬಾ ಎಲ್ಲ ಅವ್ಳ್ದು ಏನೇ ಮದುವೆ ಆಗಿರೋ ಎಲ್ಲ ಬಿಟ್ಟರೆ ನಾನು ಸರಿ ಆಯ್ತು ಬಾಳೋಣ ಬಂದ್ರೆ ಹಾಂ ಇಲ್ಲ ಸರ್ ಬರಲ್ಲ.
ಹೌದಾ?
ಯಾಕಂದರೆ ಸರ್ ಈಗ ನಾನು ಒಬ್ಬನೇ ಗಂಡ ಆಗ್ಬಿಡ್ತೀನಿ, ಅವಳಿಗೆ ಬೇಕಿರೋದು ಬೇರೆ ದಾರಿ ಸರ್. ನನ್ನ ಜೀವನನೇ ಹಾಳು ಮಾಡಿ ಹೋಗಿದ್ದಾಳೆ ಸರ್ ಅವಳು. ಯಾವುದೇ ರೀತಿ ನನಗೆ ಬದುಕಕ್ಕೆ ಆಗ್ತಿಲ್ಲ ಆ ರೀತಿ ಮಾಡೋಗಿದ್ದಾಳೆ.
ನಿಮ್ಮ ಮದುವೆಯಾಗಿ ಎಷ್ಟು ದಿನ ಗ್ಯಾಪಲ್ಲಿ ಗೊತ್ತಾಗಿದ್ದು?
ಇವತ್ತು ಮದುವೆ ಆಗಿ ಟ್ವೆಂಟಿ ಫೈವ್ ಡೇಸಿಗೆ ಗೊತ್ತಾಗಿತ್ತು. ಫೆಬ್ರವರಿ ಹತ್ತಕ್ಕೆ ಮದುವೆ ಆಗಿದ್ದು, ಮಾರ್ಚ್ ಫಸ್ಟ್ ವೀಕಲ್ಲೇ ಗೊತ್ತಾಯ್ತು. ಯಾರಿಗೂ ಮತ್ತೆ ಕನೆಕ್ಟ್ ಆದಕ್ಕೆ ಹೋದಾಗ ನಂತರ ಸಿಗಾಕೊಂಡಿದ್ದವಳು. ಸಿಗಾಕೊಂಡು ನಾನು ತಿಳಿಸಿ ಹೇಳಿದ್ರು ಅವಳು ಯಾವುದೇ ರೀತಿಯೂ ಇದು ಮಾಡಿಲ್ಲ, ನನಗೆ ಸ್ಪಂದಿಸಿಲ್ಲ.
ಆಮೇಲೆ ಎಷ್ಟು ಜನ ಅಂತ ನಿಮಗೆ ಗೊತ್ತಾಯಿತು?
ನನಗೆ ಸರ್ ಅವಳ ಮೊಬೈಲಲ್ಲಿ ತೆಗೆದಾಗ ಬ್ಲ್ಯಾಕ್ ಲಿಸ್ಟಲ್ಲಿ ಫಿಫ್ಟೀನ್ ಮೆಂಬರ್ಸ್ ಇದ್ದರು. ಅದು ಇಷ್ಟಕ್ಕೂ ನಾನು ಫೋನ್ ಮಾಡಿದೆ. ಫೋನ್ ಮಾಡಿದಾಗ ಎಲ್ಲರೂ ನನ್ನ ಕತೆ ಹೇಳೋಕೆ ಸ್ಟಾರ್ಟ್ ಮಾಡಿದ್ರು.
ಹ್ಞೂ
ನನಗೆ ಅಂತಲ್ಲ ಸರ್, ಎಲ್ರಿಗೂ ಮಾಡೋದು. ಬಟ್ ಈಗ ಹೆಣ್ಮಕ್ಳಿಗೆ ರಕ್ಷಣೆ ಇರೋದ್ರಿಂದ ಗಂಡು ಮಕ್ಕಳು ಹೇಳೋಕ್ಕೆ ಅದೇ ಈಗ ಆಗಿರೋ ಸರ್.
ಅದೇ ಆಗಿ ಅದೇ ಆಗಿರೋದಾ? ಹ್ಞೂ
ಇಂಥ ಹೆಣ್ಮಕ್ಳಿಗೆ ರಕ್ಷಣೆ ಕೊಡ್ತಾರೆ, ನಾವೆಲ್ಲಿ ಹೋಗ್ಬೇಕು ಅಂತ ನಮಗೆ ಗೊತ್ತಾಗ್ತಿಲ್ಲ.
ಈಗ
ದುಡ್ಡು ಅಂತಲ್ಲ ಸರ್, ನಮಗೆ ಮರ್ಯಾದೆ ಇಲ್ವಾ ಹಂಗಾರೆ?
ಹ್ಞೂ
ಹೆಣ್ಣಿಗೆ ಮಾತ್ರ ರಕ್ಷಣೆ ಇರೋದು, ನಾವೆಲ್ಲಿ ಹೋಗ್ಬೇಕು? ಈಗ ನಾವು ಅದೇ ತಪ್ಪು ಮಾಡಿದ್ರೆ ನಮ್ಮನ್ನು ಶಿಕ್ಷಿಸ್ತೀರ, ಅವ್ರು ತಪ್ಪು ಮಾಡಿದ್ರೆ ಶಿಕ್ಷೆ ಇಲ್ಲ ಇಲ್ಲಿ
ಹ್ಞೂ ಇಲ್ಲ.
ಎಷ್ಟು ಜನ ಜೊತೆ ಇರೋ ಫೋಟೋ ಸಿಕ್ಕಿದೆ ಈಗ?
ಸರ್. ಈಗ ಫೋಟೋ ಸಿಕ್ಕಿರೋದು ಫೋ ನಾಲ್ಕು ಜನ ಹತ್ರ ಸಿಕ್ಕಿರೋದು ಫೋಟೋಸು. ಮತ್ತೆ ಬೆತ್ತಲೆ ಫೋಟೋಗಳೇ ಸರ್. ಇವ್ಳು ಫೋಟೋ ಕಳ್ಸೋದು, ಬೇರೆಯವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡೋದು, ದುಡ್ಡು ಇಸ್ಕೊಳ್ಳೋದು, ಇದೇ ಇವಳ್ದು ಮೇನ್ ಬಂಡವಾಳ.
ಹಾಂ, ಯಾವುದು?
ಹಿಂದೆ ಸರ್ ದೊಡ್ಡ ಗ್ಯಾಂಗೇ ಇದೆ, ಅದೇನು ಎತ್ತಂತ ನನಗೆ ಗೊತ್ತಿಲ್ಲ ಸರ್.
ಇಲ್ಲ, ಈಗ ಇಲ್ಲಿ ಪ ಪತ್ರಿಕಾ ಭವನಕ್ಕೆ ಬೈಟ್ ತೊಗೊಳಕ್ಕೆ ಕರೆಸಿದ್ದೆ.
ಯಾಕಂದರೆ ಇಷ್ಟಿಲ್ಲದೆ ಅವಳು ಇಷ್ಟೆಲ್ಲ ಮಾಡೋಕ್ಕಾಗಲ್ಲ. ನನ್ನ ಫೋಟೋಸ್ ಅಂತ ಅವಳ ಹತ್ರ ಒಪ್ಕೊಂಡು ಆಗಿದೆ, ಅವರೇ ಕೇಳಿದ್ರು ಸುಳ್ಳು ಹೇಳಿದ್ದು ಆಗಿದೆ, ಇವಳು ವೀಡಿಯೋ ಮಾಡಿಸ್ಕೊಂಡಂತ ಹುಡುಗಿ ಸರ್.
ಹಾಂ ಹ್ಞೂ ಹಾಂ, ಬಾ ಬಾ ಬಾ.
ಇಂಥವರಿಗೆ ಒಂದು ಕಾನೂನಾತ್ಮಕ ಏನಿದೆ ಎತ್ತ ಅಂತ ನೋಡ್ಬಿಟ್ಟು ಹಿಂದೆ ಏನಕ್ಕೆ ಕೇಸು ಸರ್?
ನಿಮ್ಮದೇ ಎಲ್ಲಾರು ಕೇಸ್ ಆಗಿದೆಯಾ ಇವ್ರಿಗೆ?
ಯಾಕಂದ್ರೆ ಇವಳು ಹೆಣ್ಣಲ್ಲ ಸರ್. ಈಗ ನನಗೆ ಹೆಂಗಾಗಿದೆ ಹಂಗೆ ಸರ್. ಈಗ ಹುಡುಗರು ಬಂದು ಹೇಳಕ್ಕೆ ಹೆದರ್ಕೊಂತಾರೆ. ಯಾಕ ಏನು ಸರ್?
ನಿಮಗೆ ನಿಮ್ಗೆ ಕಳಿಸಿದ್ರಾ ನ್ಯೂಡ್ ಫೋಟೋಸ್?
ಹಾಂ ಸರ್, ನನಗೆ ಹತ್ರ ನನ್ನ ಹತ್ರ ಒನ್ ಸೆವೆಂಟಿ ಫೋಟೋಸ್ ಇದೆ. ನನಗೆ ಫಸ್ಟ್ ಸರ್ ನಾನು ನಂಬಿಲ್ಲ, ಯಾಕೆ ಈ ಡಿಜಿಟಲ್ ಯುಗದಲ್ಲಿ ಯಾರು ಯಾರನ್ನು ಬೇಕಾದ್ರೂ ತೋರಿಸ್ಬೋದು. ನನಗೆ ನನ್ನ ಹೆಂಡತಿ ಮಚ್ಚೆ ಎಲ್ಲಿದೆ, ಅವಳು ಯಾವ ಸರ ಹಾಕಂತಾಳೆ, ಯಾವ ಉಂಗುರ ಹಾಕೊಂಡಿದ್ದು ನನ್ನ ಜೊತೆ, ಅವಳ ಕಾಲು ಯಾವುದು, ನಂಗೆ ಪ್ರತಿಯೊಂದು ನನಗೆ ಗೊತ್ತಿದೆ ಸರ್.
ಗೊತ್ತಿದೆ.
ಬೇಕಾದ್ರೆ I prove that ನಾವು ನಾನು ಪ್ರೂವ್ ಮಾಡ್ತೀನಿ, ಈಗಲೇ ಪ್ರೂವ್ ಮಾಡ್ತೀನಿ ಅವಳದೇ ಫೋಟೋಸ್ ಅಂತ.
ಹ್ಞೂ
ಯಾರು ಮಚ್ಚೆನ ಸಮೇತ ಸರ್ ಎಡಿಟ್ ಮಾಡೋಕ್ಕಾಗಲ್ಲ.
ಮಾಡ
ಮುಖ ಎಡಿಟ್ ಮಾಡ್ತಾರೆ, ಓಕೆ, ಬಾಡಿ ಎಡಿಟ್ ಮಾಡ್ತಾರೆ, ಆ ಮಚ್ಚೆನ ಕರೆಕ್ಟಾಗಿ ಹೋಗಲ್ಲ ಎಡಿಟ್ ಮಾಡೋಕ್ಕಾಗಲ್ಲ ಸರ್.
ಹಾಂ,
ಅವಳದೇ ಅಂತೇಳಿ ನಾನು ಅಷ್ಟು ಬೇರೆ ಜೊತೆ ಇರೋ ಸರ್.
ಬೇರೆ ಬೇರೆ ಜೊತೆಗಿರೋದಾ?
ಇವಳು ಸಿಂಗಲ್ ಫೋಟೋ ತಗೊಳೋದು, ಹುಡುಗಿ ಫೋಟೋಸು ಕಳ್ಸೋದು, ಕಳಿಸ್ಬಿಟ್ಟು ಅರ ಅವ್ರು ದುಡ್ಡು ಕೊಟ್ಟಿಲ್ಲ ಏನಾದ್ರು ಮಾಡಿದ್ರೆ ಹರಾಸ್ಮೆಂಟ್ ಮಾಡೋದು, ದುಡ್ಡು ಕೊಡು ಇಲ್ಲ ಸರ್. ಈಗ
ಈ ನಗರ ಹೊಸನಗರ ಆ ಕಡೆ ಭಾಳ ಈ ಥರ.
ಅದೇ ಸರ್, ಈಗ ನಾಳೆ ಸರ್ ಗಂಡು ಮಕ್ಕಳು ಸರ್ ಎದುರ್ಕೊಂಡು ಮೂಲೆ ಗುಂಪಾಗಬೇಕಾಗತ್ತೆ ಇನ್ನು ಸ್ವಲ್ಪ ವರ್ಷ ಆದರೆ ಸರ್. ಈಗಾಗಲೇ ಎಲ್ಲ ಹೆಣ್ಮಕ್ಳು ಮಾಡ್ತಿದ್ದಾರೆ, ಗಂಡು ಮಕ್ಕಳು.